ನಮಸ್ಕಾರ ವೀಕ್ಷಕರೇ. ಕೋಲಾರ ಮೈತ್ರಿ ಅಭ್ಯರ್ಥಿ ಎಂ. ಮಲ್ಲೇಶ್ ಬಾಬು ಅವರು ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಬಹುಮತದಿಂದ ಗೆದ್ದು ದೆಹಲಿಯ ಸಂಸತ್ ಭವನಕ್ಕೆ ಕಾಲಿಟ್ಟ ಹಿನ್ನೆಲೆಯಲ್ಲಿ ತಿಮ್ಮರಾವುತನಹಳ್ಳಿ ಪಂಚಾಯಿತಿಯ JDS ಯುವ ಮುಖಂಡರು, ಮಾಜಿ ಉಪಾಧ್ಯಕ್ಷರಾದ TM Jayaram Reddy ಮತ್ತು ಅವರ ಆಪ್ತ ಬಳಗ ಹಾಗೂ JDS ಯುವ ನಾಯಕರಾದ ಅಪ್ಕೊಂಡೇನಹಳ್ಳಿ AV Ganesh ಅವರು ಸಂಸದರಿಗೆ ತಮ್ಮ ಸ್ವಗೃಹದಲ್ಲೇ ಸನ್ಮಾನ ಮಾಡಿದರು. ಸನ್ಮಾನ ಕಾರ್ಯಕ್ರಮ ನಂತರ ತಮ್ಮ ಪಂಚಾಯಿತಿಯ ಅಭಿವೃದ್ಧಿ ಚಟುವಟಿಕೆಗಳ ಬಗ್ಗೆ ಚರ್ಚೆ ಮಾಡಿದರು. ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ AV Ganesh ಅವರು ಚೆನ್ನೈ ಕಾರಿಡಾರ್ ರಸ್ತೆ ಬಗ್ಗೆ ಪ್ರಸ್ತಾಪಿಸಿ, ಆ ಭಾಗದ ವಾಹನಗಳಿಗೆ ತಮ್ಮ ಹೆದ್ದಾರಿ 69ಕ್ಕೆ ತಿರುವು ಪಡೆದುಕೊಳ್ಳಲು ಸಂಪರ್ಕ ರಸ್ತೆ ಕಲ್ಪಿಸಿಕೊಡಬೇಕಾಗಿ ಸಂಸದರಲ್ಲಿ ಮನವಿ ಮಾಡಿಕೊಂಡರು. ಧನ್ಯವಾದಗಳು.